ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಒಂದು ಮೋದಿ ಸರ್ಕಾರ ಘೋಷಣೆ ಮಾಡಿರುವ ಬಜೆಟ್ ಅತ್ಯಂತ ಸಂತೋಷವನ್ನ ಉಂಟು ಮಾಡಿದೆ. ಇದು ಜನರಿಂದ ಜನರಿಗಾಗಿ ಮಾಡಿರುವ ಒಂದು ಬಜೆಟ್ ಅಂತೇಳಿ ನಾನು ಭಾವಿಸ್ತೇನೆ. ಇದು 7 ಲಕ್ಷದ ಇದ್ದ ಟ್ಯಾಕ್ಸ್ ಅನ್ನ ಇವತ್ತು ಮೋದಿ ಸರ್ಕಾರವು 12 ಲಕ್ಷಕ್ಕೆ ಮಾಡಿದೆ. ಒಂದು ಬಿಟ್ಟು ಎರಡು ಮನೆ ಇದ್ದವ್ರಿಗೂ ಕೂಡ ಟ್ಯಾಕ್ಸ್ ಅನ್ನ ಫ್ರೀ ಮಾಡಿದೆ. ಇವತ್ತು ಮೋದಿ ಸರ್ಕಾರ ಮಧ್ಯಮ ವರ್ಗದವರಿಗೆ ಹಾಗೂ ಬಡವರಿಗೆ ಅಚ್ಚೇ ದಿನ ನೀಡಿದೆ ಅಂತೇಳಿ ನಾನು ತುಂಬ ಹೃದಯದಿಂದ ಹೇಳಕ್ಕೆ ಇಷ್ಟಪಡ್ತೇನೆ. ಮೋದಿ ಸರ್ಕಾರದ ಬಜೆಟ್ನಲ್ಲಿ ಒಂದು ಮಧ್ಯಮ ವರ್ಗದವರಿಗೆ ಈ ನೀಡಿರುವಂತ ಒಂದು ಬಜೆಟ್ ಒಂದು ಅಭಿನಂದನಾರ್ಹವಾಗಿದ್ದು, ಅದಕ್ಕಾಗಿ ಸಮಸ್ತ ಕರ್ನಾಟಕದ ಜನತೆಯ ಪರವಾಗಿ ಅವರನ್ನ ಅಭಿನಂದಿಸ್ತೇನೆ. ಮತ್ತು ಇನ್ನೊಂದು ಮುಖ್ಯವಾದ ವಿಚಾರ, ಕರ್ನಾಟಕದ ಜನತೆ ಅವರನ್ನು ಕೈ ಹಿಡಿಯಲಿಲ್ಲ. ಆದರೂ ಕೂಡ ಮೋದಿಯವರು ಕರ್ನಾಟಕದ ಜನತೆಯನ್ನು ನಾನು ಬಿಡುವುದಿಲ್ಲ ಎನ್ನುವ ನಿಟ್ಟಿನಲ್ಲಿ ಇವತ್ತು ಈ ಬಜೆಟ್ ಅನ್ನ ನಿರ್ಮಲಾ ಸೀತಾರಾಮನ್ ಅವರು ಮಂಡಿಸಿದ್ದಾರೆ. ಅವ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಯಾವುದೇ ರೀತಿ ಮಧ್ಯಮ ವರ್ಗಕ್ಕೆ ಇವತ್ತು ಚಂಬು ಕೊಟ್ಟಿಲ್ಲ, ಚಂಬನ್ನು ತುಂಬಿ ಇವತ್ತು ಬಜೆಟ್ ಅನ್ನು ಕೊಟ್ಟಿದ್ದಾರೆ ಅಂತೇಳಿ ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೇನೆ.